ಸರ್ ನಮಸ್ತೆ ಸರ್, ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಮೈತ್ರಿ ಅಭ್ಯರ್ಥಿಯಾಗಿ ತಾವು ಸ್ಪರ್ಧೆಗಿಳಿದಿದ್ದೀರಿ. ಈ ಒಂದು ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ, ತಮ್ಮ
ಈಗ ನಾನು ಚಿಕ್ಕಮಗಳೂರು ಜಿಲ್ಲೆ ಪ್ರವಾಸ ಮುಗಿಸಿದ್ದೇನೆ. ಕಾರ್ಕಳ ವಿಧಾನಸಭಾ ಕ್ಷೇತ್ರ, ಉಡುಪಿ ವಿಧಾನಸಭಾ ಕ್ಷೇತ್ರ ಮತ್ತು ಕಾಪು ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆಯನ್ನು ಮುಗಿಸಿದ್ದೇನೆ. ಇವತ್ತು ನಾನು ಕೋಟಾ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಕೋಟಾ ಬ್ಲಾಕ್ ವ್ಯಾಪ್ತಿಯಲ್ಲಿ ಎಲ್ಲ ಕಾರ್ಯಕರ್ತರ ಸಭೆಯನ್ನು ಮಾಡಿ ಸಂಜೆ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಸಭೆಯನ್ನು ಮಾಡಿ ಅಲ್ಲಿಗೆ ನನ್ನ ಎರಡೂ ಜಿಲ್ಲೆ ಮತ್ತು ಎಲ್ಲ ಎಂಟು ವಿಧಾನಸಭಾ ಕ್ಷೇತ್ರದ ಪ್ರಥಮ ಸುತ್ತಿನ ಒಂದು ಕಾರ್ಯಕ್ರಮ ಮುಗ್ದಾಗೆ ಆಗುತ್ತೆ. ಉತ್ತಮವಾದ ಪ್ರತಿಕ್ರಿಯೆ ಎರಡೂ ಪಕ್ಷಗಳು, ವಿಶೇಷವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಜೆ ಡಿ ಎಸ್ ಬಹಳ ಪ್ರಬಲವಾಗಿದೆ. ಎರಡೂ ಪಕ್ಷಗಳು ಸೇರಿಕೊಂಡು ಇವತ್ತು ನಮ್ಮ ಕಾರ್ಯಕರ್ತರು ಬಹಳ ಉತ್ಸಾಹದಿಂದ ಕೆಲಸ ಮಾಡುವ ಎಂ ಎಂ ಪಿ ಬೇಕು, ಕ್ಷೇತ್ರದ ಒಳಗಿನ ಎಂ ಪಿ ಬೇಕು, ಜನರ ಬಗ್ಗೆ ವಿಶ್ವಾಸ ಇರುವಂಥ ಎಂ ಪಿ ಬೇಕು, ಜನರ ಕೆಲಸ ಜನರ ಜೊತೆ ಬೆರೆಯುವ ಎಂ ಪಿ ಬೇಕು ಅಂತಕ್ಕಂಥ ಒಂದು ಆಶೆ ಜನರಲ್ಲಿ ಮೂಡಿದೆ ಅಂತ ನನಗೆ ಭಾವ ಭಾವಿಸ್ತಾ ಇದ್ದೇನೆ. ಹಾಗಾಗಿ ಜನರ ಬೆಂಬಲದಿಂದ, ಎರಡೂ ಪಕ್ಷ ಕಾರ್ಯಕರ್ತರು ಮತ್ತು ಮುಖಂಡರ ಸಹಕಾರದಿಂದ ನಾನು ಗೆಲ್ತೇನೆ ಅಂತಕ್ಕಂಥ ವಿಶ್ವಾಸ.
PRAMOD MADHVARAJ ಅವರು ಯಾವಾಗಲೂ ಹೆಗಲಲ್ಲಿ ಕಾಂಗ್ರೆಸ್ ಅಂದರೆ ಹಸ್ತದ ಚಿಹ್ನೆ ರಾರಾಜಿಸ್ತಿತ್ತು. ಈ ಬಾರಿ ತೆನೆ ಹೊತ್ತ ಮಹಿಳೆ ಜೊತೆಗೆ ಹಸ್ತ ಚಿಹ್ನೆ ರಾಜ. ಈ ಬಗ್ಗೆ ತಮ್ಮ ಪಕ್ಷದಲ್ಲಿ ಕೆಲವೊಂದು ಅಸಮಾಧಾನ, ಕಾಂಗ್ರೆಸ್ ಮತದಾರರಲ್ಲೂ ಸ್ವಲ್ಪ ಗೊಂದಲ ಇದೆ ಅಂತ ಇದಕ್ಕೆ
ಈಗ ಈಗ ನಾನು ಎಲ್ಲ ಕಡೆ ಕಾರ್ಯಕರ್ತರ ಸಭೆಯನ್ನು ಮಾಡಿದೆ. ಒಂದೇ ಒಂದು ಸಭೆಯಲ್ಲಿ ಒಂದೇ ಒಂದು ಆಕ್ಷೇಪ ಬರಲಿಲ್ಲ, ಇದು ದೇವರ ಅನುಗ್ರಹ. ಹಾಗಾಗಿ ಜನರಿಗೆ ಅರ್ಥ ಆಗ್ತಾ ಉಂಟು, ಇದು ಸೀಟು ಜೆ ಡಿ ಎಸ್ಗೆ ಹೋದ್ರಿಂದ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜೆ ಡಿ ಎಸ್ ಚಿಹ್ನೆಯಲ್ಲಿ ಸ್ಪರ್ಧೆ ಮಾಡಿದ್ದಾರೆ. ಇದು ಹಾಲು ಮತ್ತು ಜೇನಿನ ಮಿಶ್ರಣ. ಹಾಗಾಗಿ ತೆನ ಹೊತ್ತ ಮಹಿಳೆಗೆ ಚಿಹ್ನೆಗೆ ಖಂಡಿತವಾಗಿಯೂ ಜನ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಮತದಾರರು ಬೆಂಬಲಿಸ್ತಾರೆ. ಯಾಕಂದ್ರೆ ಬೈಂದೂರಿನಲ್ಲಿ ನಾವು ನೋಡಿದ್ದೇವೆ, ಜೆ ಡಿ ಎಸ್ಗೆ ಹಿಂದೆ ಇದ್ದದ್ದು ಎರಡು ಸಾವಿರ ಓಟ್ ಮೊನ್ನೆ ಅಸೆಂಬ್ಲಿ ಚುನಾವಣೆ, ಅದೇ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಧು ಬಂಗಾರಪ್ಪನವರಿಗೆ ಐವತ್ತೊಂಬತ್ತು ಸಾವಿರ ಓಟ್ ಬಂದಿದೆ. ಹಾಗಾಗಿ ಅದೇ ರೀತಿ ಎಲ್ಲ ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು ಮತ್ತು ಬಿಜೆಪಿಯಲ್ಲಿ ಗೋ ಬ್ಯಾಕ್ ಶೋಭಾ ಚ ಒಂದು ಏನು ಚಳವಳಿ ಮಾಡಿದ್ದಾರೆ, ಅವರ ಓಟ್ ಕೂಡ ನನಗೆ ಸಿಗುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಜೆಡಿಎಸ್ ಅದೇ ಬಿಜೆಪಿಯಲ್ಲಿ ಶೋಭಾ ಕರಂದ್ಲಾಜೆ ಅವರು ಮತ್ತೆ ಅಂಕಣಕ್ಕಿಳಿ ಕಣಕ್ಕಿಳಿದಿದ್ದಾರೆ. ಗೋ ಬ್ಯಾಕ್ ಶೋ ಅಂತ ಏನು ಅಭಿಯಾನ ನಡೀತು ಬಿಜೆಪಿಯ ಸ್ಥಳೀಯ ಬಿಜೆಪಿಗರಿಂದ, ಇದು ಯಾ ಎಷ್ಟರ ಮಟ್ಟಿಗೆ ತಮಗೆ ಇದು ಗೆಲುವಾಗ್ಬೋದು, ಲಾಭದಾಯಕವಾಗಿ?
ನೋಡಿ, ಈಗ ನಾವು ಯಾರನ್ನಾದ್ರೂ ನೌಕರರನ್ನ ಇಟ್ಟಾಗ ಕೆಲಸಕ್ಕೆ ನೇಮಕ ಮಾಡಿ, ಒಂದು ದಿವಸ ಕೆಲಸ ಮಾಡಲಿಲ್ಲ, ಎರಡನೇ ದಿವಸ ಮಾಡಲಿಲ್ಲ, ಮೂರನೇ ದಿವಸ ಮಾಡಲಿಲ್ಲ, ಅವ್ರನ್ನ ಎಷ್ಟು ಸಮಯ ಇಟ್ಕೊಳ್ತೀವಿ? ಇವತ್ತು ಕೆಲಸ ಮಾಡದ ಎಂ ಪಿಯನ್ನು ಎಷ್ಟು ಸಮಯ ಇಟ್ಕೊಳ್ಳಿಕ್ಕಾಗುತ್ತೆ? ಕೆಲಸ ಮಾಡುವ ಎಂ ಪಿ ಬೇಕು ಅಂತಕ್ಕಂಥ ಭಾವನೆ ಜನರಲ್ಲಿ ಬರ್ತಾ ಇದೆ. ಹಾಗಾಗಿ ಆ, ನನಗೆ ಪಕ್ಷಾತೀತವಾಗಿ ಬೆಂಬಲ ಬರುತ್ತೆ ಅಂತಕ್ಕಂಥ ಒಂದು ಜಾತ್ಯತೀತ, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಪಕ್ಷದವರ ಮತ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ.
ಈಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಮತದಾರರಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಮುಖ್ಯವಾಗಿ ಮಾತಾಡದೆ ಮರಳು ಸಮಸ್ಯೆ, ಇದು ಕಗ್ಗಂಟಾಗಿ ನಿಂತಿದೆ. ಈ ಒಂದು ಕಗ್ಗಂಟಿನ ಸಮಸ್ಯೆ ಬಿಡಿ ಬಿಡಿಸಲಾರದ ಸಮಸ್ಯೆ ಅಂತ ಇದು ಜನರಿಗೆ ಅರ್ಥ ಆಗ್ತಾ ಇಲ್ಲ.
ಈಗ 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 ಮರಳಿನ ಸಮಸ್ಯೆಗೆ ಮೂಲ ಕಾರಣ ಕೇಂದ್ರ ಸರ್ಕಾರ ಹಾಕಿರ್ತಕ್ಕಂಥ ನಿಷೇಧ. ಆ ನಿಷೇಧವನ್ನ ತೆರವು ಮಾಡುವಂತ ಕೆಲಸ ಎಂ ಪಿ. ಆ ಕೆಲಸದಲ್ಲಿ ಅವ್ರು ವಿಫಲರಾಗಿದ್ದಾರೆ. ನಾನು ಎಂ ಪಿ ಮಾಡಿದ್ರೆ ನನ್ನಿಂದ ಎಷ್ಟು ಹೋರಾಟ ಮಾಡ್ಲಿಕ್ಕೆ ಶಕ್ತಿ ದೇವರು ಕೊಡ್ತಾರೆ, ಆ ಹೋರಾಟವನ್ನು ಮಾಡಿ ಅದನ್ನು ತಿದ್ದುಪಡಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ.
ಅಂದ್ರೆ ಈ ಒಂದು ಸಮಸ್ಯೆಗೆ ಯಾವಾಗ ತೆರೆ ಬೀಳ್ಬೋದು? ಯಾಕಂದ್ರೆ ಇದು ಈ ಸಮಸ್ಯೆ ಬಹಳ ಸಮಯದಿಂದಲೂ ಬರ್ತಾನೆ ಇದೆ, ಜನರು ಹೋರಾಟ ಮಾಡ್ತಾ ಇದ್ದಾರೆ.
ಈಗ ಇದನ್ನ
ಲಾರಿ ಮಾಲಕರು ಮತ್ತೆ ಮತದಾರರಲ್ಲಿ ಬಹಳಷ್ಟು ಬೇಸರ ವ್ಯಕ್ತಪಡಿಸಿದರೆ ಆಕ್ರೋಶಿತರಾಗಿದೆ. ಈ ಒಂದು ಆಕ್ರೋಶಕ್ಕೆ ಯಾವಾಗ ಒಂದು ತೆರೆ ಬೀಳೋದು?
ನೋಡಿ ನೋಡಿ ಈ ಕಾನೂನು ಬಂದು ಬಹಳ ವರ್ಷ ಆಯ್ತು ನಿಷೇಧದ. ಈಗ ಐದು ವರ್ಷ ಶೋಭಾ ಕರಂದ್ಲಾಜೆ ಇದ್ರ ಬಗ್ಗೆ ಏನೂ ಪ್ರಯತ್ನವನ್ನ ಮಾಡಿಲ್ಲ, ನಿರ್ಲಕ್ಷ್ಯ ಮಾಡಿ ಇವತ್ತು ಜನರು ಈ ಪರಿಸ್ಥಿತಿಗೆ ಬರುವಾಗೆ ಆಗಿದೆ. ನಾನು ಎಂ ಪಿ ಆಗಿ ನನ್ನನ್ನು ಗೆಲ್ಲಿಸಿದ ಪಕ್ಷದಲ್ಲಿ ಪ್ರಥಮ ದಿನದಿಂದಲೇ ಈ ಬಗ್ಗೆ ಪ್ರಯತ್ನವನ್ನು ಪ್ರಾರಂಭ ಮಾಡಿದೆ.
ಸರ್ ಒಂದು ಸರ್ ಒಂದು ಕೊನೆಯ ಕೊನೆಯದಾಗಿ ಒಂದು ಮೀನುಗಾರರ ಮತದಾರರಲ್ಲೂ ಕೂಡ ಬೇಸರ ವ್ಯಕ್ತವಾಗಿದೆ. ಹೀಗಾಗಿ ನಾಪತ್ತೆ ಪ್ರಕರಣ ಏನಿದೆ ಇದು ಮುಗಿಯದಂತ ಒಂದು ಇದು ಅದು ಇನ್ನೂ ಕೂಡ ಅದಕ್ಕೆ ಒಂದು ಪೊಲೀಸ್ ಸ್ಟಾಪ್ ಅಂತ ಬಿದ್ದಿಲ್ಲ.
ಈಗ ಈಗ ನೋಡಿ, ಕೇಂದ್ರ ಸರ್ಕಾರ ಒಂದು ದೋ ಮೀ ನಾಪತ್ತೆಯಾದ ದೋಣಿಯನ್ನು ಹುಡುಕ್ಲಿಕ್ಕೆ ಆಗದಿದ್ರೆ ಇನ್ನು ಭಯೋತ್ಪಾದಕರು ಎಲ್ಲಿಯಾದ್ರೂ ಪಾಕಿಸ್ತಾನದವರು ಪೋರ್ಟ್ನಿಂದ ಒಳಗೆ ಬಂದ್ರೆ ಇವ್ರು ಏನ್ ಮಾಡ್ತಾರೆ ಹೇಳಿ?
ಸೊ ಇದಕ್ಕೆ ಕಾರಣ ಏನು ಅಂತ ಹೇಳ್ತೀರಾ?
ಇದು ನಮಗೆ ಒಂದು ನಮಗೆ ಒಂದು ಅನುಮಾನ ಇದೆ, ನೇವಿ ಶಿಪ್ಪೇ ಅದನ್ನ ಹೊಡೆದಿದೆ ಅಂತಕ್ಕಂಥ ಅನುಮಾನ ಇದೆ.
ಇದು ರಕ್ಷಣಾ
ಅದನ್ನೀಗ ಗುಪ್ತವಾಗಿ ಇಟ್ಟಿದ್ದಾರೆ ಅಂತ ಕಾಣುತ್ತೆ. ಸೊ ಒಂದೋ ಅದನ್ನು ಒಪ್ಕೊಳ್ಬೇಕು, ಇಲ್ಲ ಅಂದ್ರೆ ನಮ್ಮ ಮೀನುಗಾರರನ್ನು ಹುಡುಕಿ ಜೀವಂತವಾಗಿ ನಮಗೆ ವಾಪಸ್ ಕೊಡೋದು, ಮತ್ತೆ ಇದಕ್ಕೆ ಅವ್ರ ಬೋಟನ್ನ ಹುಡುಕಿ ಕೊಡ್ಬೇಕು. ಇದು ನಮ್ಮ ಆಗ್ರಹ.
ಈ ಮೀನುಗಾರ ಕುಟುಂಬಕ್ಕೆ ತಾವು ಈಗ ಈ ಸಂದರ್ಭದಲ್ಲಿ ಏನ್ ಸಂತ್ವನ ಹೇಳ್ತೀರಾ? ಯಾಕಂದ್ರೆ ಅವರು ಈಗ ಇನ್ನೂ ಕೂಡ ಗೊಂದಲದಲ್ಲಿ ಈ ಒಂದು ಮತದಾನದ.
ಈಗ ನೂರು ದಿವಸ ಆಯ್ತು ಅವರನ್ನು ಕಳ್ಕೊಂಡು, ಪಾಪ ಕುಟುಂಬದ ಪರಿಸ್ಥಿತಿ ಹೇಗಿರ್ಬೇಕು. ಮೊನ್ನೆ ನಾಮಪತ್ರ ಹಾಕುವಾಗ ನಮ್ಮ ಎಂ ಪಿ ಅವರ ಮನೆಗೆ ಹೋಗ್ತಾರೆ, ಅದಕ್ಕಿಂತ ಮೊದಲು ಹೋಗ್ಲಿಲ್ಲ. ನಿರ್ಮಲಾ ಸೀತಾರಾಮನ್ ದೇಶದ ಡಿಫೆನ್ಸ್ ಮಿನಿಸ್ಟರ್, ಐವತ್ತು ಸಾವಿರ ಜನ ಇವತ್ತು ಹೋರಾಟ ಮಾಡುವಾಗ ಇವತ್ತಿನವರೆಗೆ ಬಂದ್ರೆ ಬಾರದೆ ಶೋಭನ ನಾಮಪತ್ರ ಸಂದರ್ಭದಲ್ಲಿ ನಿರ್ಮಲಾ ಸೀತಾರಾಮನ್ ಉಡುಪಿಗೆ ಬರ್ತಾರಂತ ಆದ್ರೆ ಇದು ಎಷ್ಟರ ಮಟ್ಟಿಗೆ ಬರೇ ಓಟು ಬಿಟ್ಟರೆ ಜನರ ಕಾಳಜಿ ಇಲ್ಲ ಎಂಬುದಕ್ಕೆ ಒಂದು ಸ್ಪಷ್ಟ ನಿದರ್ಶನ.